ನೀವು ಮೊಬೈಲ್ ಪರ್ಚೇಸ್ ಮಾಡೋ ದುಡ್ಡಲ್ಲೇ ನಮ್ಮ ಲ್ಯಾಪ್ಟಾಪ್ ಸ್ಟೋರಲ್ಲಿ ನಿಮಗೆ ಲ್ಯಾಪ್ಟಾಪ್ಸ್ ಕೊಡ್ತೀವಿ. ಮೊಬೈಲ್ನ ಸೈಡಿಗೆ ಇಡಿ, ನಮ್ಮ ಹತ್ರ ಲ್ಯಾಪ್ಟಾಪ್ನ ತಗೊಳ್ಳಿ, ನಿಮ್ಮ ಕ್ರಿಯೇಟಿವಿಟಿ ನಾಲೆಜ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ಹತ್ರ ಯಾವ ಥರ ಲ್ಯಾಪ್ಟಾಪ್ಸ್ ಇದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ದಿನೇಶ್ ಅಂತ, ನಾನು ಲ್ಯಾಪ್ಟಾಪ್ ಸ್ಟೋರಿಂದ ಮಾತಾಡ್ತಾ ಇದ್ದೀನಿ. ಸೊ ಇದುವರೆಗೂ ನಾವು ಎಲ್ಲ ಥರ ಲ್ಯಾಪ್ಟಾಪ್ ಸ್ಟೋರ್ಸ್ನ ನೋಡ್ಕೊಂಡು ಬಂದಿದ್ದೀವಿ. ಸೊ ಈಗ ನಾವು ಇರೋದು ಬಂದು ಲ್ಯಾಪ್ಟಾಪ್ ಸ್ಟೋರ್ ಮಲ್ಲೇಶ್ವರಂ ಬ್ರಾಂಚಲ್ಲಿ ಇದ್ದೀವಿ ನಾವು. ಸೊ ಈಗ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ ಮಲ್ಲೇಶ್ವರಂ ಬ್ರಾಂಚಲ್ಲಿ ಸರ್ವೀಸಸ್ಸು, ಸೇಲ್ಸು, ರೀಫರ್ಬಿಶ್ ಲ್ಯಾಪ್ಟಾಪ್ಸು, ಆಫರ್ಸು, ಪ್ರೈಸಸ್ಸು ಏನಿದೆ ಅಂತ ನಾವು ತಿಳಿಸ್ಕೊಡ್ತೀವಿ. ಕೊನೆ ತನಕ ವೀಡಿಯೋಸ್ನ ನೋಡಿ. ಸೊ ನಮ್ಮ ಹತ್ರ ಬಂದು ಡೆಲ್ಲು, HP, Lenovo, MacBook laptops ಕೂಡ ಇದೆ. ಸೊ ನಮ್ಮ ಹತ್ರ ಸ್ಟಾರ್ಟಿಂಗ್ ಬಂದು 10,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ನಿಮಗೆ ಸ್ಕೂಲ್ ಸ್ಟೂಡೆಂಟ್ಸ್ ಆಗಲಿ, ಕಾಲೇಜ್ ಸ್ಟೂಡೆಂಟ್ಸು, ವರ್ಕರ್ಸು, ಗೇಮರ್ಸು, ಎಲ್ಲ ಥರ ಲ್ಯಾಪ್ಟಾಪ್ಸು ನಮ್ಮ ಹತ್ರ ಸಿಗುತ್ತೆ ನಿಮಗೆ. ಸೊ ನಿಮಗೆ ಸ್ಟಾರ್ಟಿಂಗ್ ಬಂದು 10,000ದಿಂದ ಇದೆ. ಸೊ ಬನ್ನಿ, ನಿಮಗೆ ನಾನು ಒಂದೊಂದು ಲ್ಯಾಪ್ಟಾಪ್ಸ್ ಆಗಿ ನಿಮಗೆ ಸ್ಪೆಸಿಫಿಕೇಷನ್ ಆಗಿ ತೋರಿಸ್ಕೊಡ್ತೀನಿ. ಸೊ ನಿಮಗೆ ಸ್ಟಾರ್ಟಿಂಗ್ ಬಂದು 10,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಡೆಲ್ ಲ್ಯಾಪ್ಟಾಪ್ ಬರುತ್ತೆ ನಿಮಗೆ. ಇದು ಬಂದು 10,000ದಿಂದ i5 first generation ಬರುತ್ತೆ. 4 GB RAM, 320 GB hard disk ಬರುತ್ತೆ. ಜಸ್ಟ್ ನಿಮಗೆ 9,990ಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಇದು. ಸೊ ಇದಕ್ಕೆ ನೆಕ್ಸ್ಟ್ ಜನ್ರೇಷನ್ ಬಂದು ನಿಮಗೆ i5 first generation same ಲ್ಯಾಪ್ಟಾಪ್ಸೇ ಬರುತ್ತೆ ನಿಮಗೆ. ಸೊ ಇದು ಬಂದು ನಿಮಗೆ 4 GB RAM ಬರುತ್ತೆ, 15.6 inches screen ಬರುತ್ತೆ ನಿಮಗೆ, 320 GB HDD ಬರುತ್ತೆ ನಿಮಗೆ. ಸೊ ಈ ಲ್ಯಾಪ್ಟಾಪ್ ಜೊತೆಗೆ ನಿಮಗೆ ಬಂದು ಒನ್ ಮಂತ್ ವಾರಂಟಿನೂ ಬರುತ್ತೆ ನಿಮಗೆ ಇದರಲ್ಲಿ. ಸೊ ನೆಕ್ಸ್ಟ್ ಬಂದು ನಿಮಗೆ laptop 35490 Dell Latitude laptops ಬರುತ್ತೆ ನಿಮಗೆ. ಸೊ ಇದು ಬಂದು ನಿಮಗೆ i3 seventh generation ಬರುತ್ತೆ. So 8 GB RAM, 256 GB SSD. So ಇದರ ಪ್ರೈಸ್ ಬಂದು ನಿಮಗೆ 15,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. So school students, Excel workers ಎಲ್ಲರೂ ಯೂಸ್ ಮಾಡ್ಬೋದು ಈ ಲ್ಯಾಪ್ಟಾಪ್ಸ್ನ. ಸೊ ನೆಕ್ಸ್ಟ್ ಬಂದು ನಿಮಗೆ HP laptop ಬರುತ್ತೆ. HP ಇದು ಬಂದು ನಿಮಗೆ 360 degree rotatable laptop, touch screen laptop ಬರುತ್ತೆ ನಿಮಗೆ. ಟ್ಯಾಬ್ ಥರನೂ ಯೂಸ್ ಮಾಡ್ಕೊಳ್ಬೋದು, ಪ್ಲಸ್ ಲ್ಯಾಪ್ಟಾಪ್ ಥರನೂ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಕಾನ್ಫಿಗರೇಷನ್ ಬಂದು ನಿಮಗೆ i5 10th generation, eighth generation ಬರುತ್ತೆ. 8 GB RAM, 128 GB SSD ಬರುತ್ತೆ. ಜಸ್ಟ್ ನಿಮ್ಗೆ 17,000ದಲ್ಲೇ ಟಚ್ ಸ್ಕ್ರೀನ್ ಲ್ಯಾಪ್ಟಾಪ್ ಸಿಗುತ್ತೆ ನಿಮಗೆ. 360 degree rotatable laptop ಅಂತೀವಿ ಇದನ್ನು. ಸೊ ನೆಕ್ಸ್ಟ್ ಬಂದು ನಿಮಗೆ ಡೆಲ್ ಲ್ಯಾಪ್ಟಾಪ್ ಬರುತ್ತೆ. ಸೊ ಡೆಲ್ ನಿಮಗೆ i5 eighth generation ಬರುತ್ತೆ. 8 GB RAM, 256 GB SSD ಬರುತ್ತೆ ನಿಮಗೆ. ಕೇವಲ 20,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಈ ಲ್ಯಾಪ್ಟಾಪ್ಸ್, i5 eighth generations ಎಲ್ಲ. ಸೊ ನೆಕ್ಸ್ಟ್ ಬಂದು Lenovo think pad laptops. Lenovo think pad laptops ಬಂದು i5 eighth generation ಬರುತ್ತೆ. 8 GB RAM, 256 GB SSD ಬರುತ್ತೆ. ಸೊ ಇದು ನಿಮಗೆ 20,000ದಿಂದ ಬರುತ್ತೆ. ಸೊ ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ಸ್ ಥರನೇ ಲುಕ್ಸ್ ಇರುತ್ತೆ ನಿಮಗೆ ಎಲ್ಲ ಥರನೂ. ಡೆಲ್ಲು, ಲಿನೋವೋ ನೋಡಿದ್ವಿ. ಸೊ ನಮ್ಮ ಹತ್ರ HPನೂ ಬರುತ್ತೆ ನಿಮಗೆ. HP ಬಂದು ನಿಮಗೆ i5 eighth generation ಬರುತ್ತೆ. 8 GB RAM, 256 GB SSD. So ನಿಮಗೆ ಈ ಪ್ರೈಸ್ ಬಂದು ನಿಮಗೆ 22,000 ಬರುತ್ತೆ. ಫುಲ್ಲಿ ಮೆಟಲ್ ಬಾಡಿ ಥರ ಇರುತ್ತೆ ನಿಮಗೆ. Silver colour laptop, corporate use laptops ಬರುತ್ತೆ ನಿಮಗೆ. ಸೊ ಇದರಲ್ಲೇ ಬಂದು ನೆಕ್ಸ್ಟ್ ವೇರಿಯಂಟ್ ಬರುತ್ತೆ. ಸ್ಲಿಮ್ ಆ್ಯಂಡ್ ಥಿಕ್ ಲ್ಯಾಪ್ಟಾಪ್ ಅಂತೀವಿ ಇದು. ಸೊ ಸ್ಕ್ರೀನ್ ಸೈಜ್ ಜಸ್ಟ್ ನಿಮಗೆ 13 ಇಂಚಸ್ ಬರುತ್ತೆ ಸ್ಕ್ರೀನ್ ಸೈಜ್ ಇದು. So i5 eighth generation, 8 GB RAM, 256 GB SSD ಬರುತ್ತೆ. ಸೊ ಇದರ ಪ್ರೈಸ್ ಬಂದು ನಿಮಗೆ 23,000 ಆಗುತ್ತೆ. ಸೊ ಇವಾಗವರೆಗೂ ನಾವು ರೀಫರ್ಬಿಶ್ ಲ್ಯಾಪ್ಟಾಪ್ಸ್ನ ನೋಡಿದ್ದೀವಿ. ರೀಫರ್ಬಿಶ್ಡಲ್ಲೇ ನಮ್ಮ ಹತ್ರ 11th generations available ಇದೆ. Like i5 11th generation, i7 11th generations ಇದೆ ನಿಮಗೆ. So i5 11th generation Dell laptop ಬರುತ್ತೆ ನಿಮಗೆ. i5 11th gen, 13 inches screens ಬರುತ್ತೆ, 16 GB RAM, 512 GB SSD. So ಇದರ ಬೆಲೆ ಬೇರೆ ನಿಮ್ಗೆ 27,000ಕ್ಕೆ ಸಿಗುತ್ತೆ ನಿಮಗೆ.
ಸೊ ಡೆಲ್ ಅಂತ ಅಲ್ಲ, ನಮ್ಮ ಹತ್ರ HPದಲ್ಲಿ ಕೂಡ ಸೇಮ್ ಕಾನ್ಫಿಗರೇಷನಲ್ಲೇ ಇದೆ ನಿಮಗೆ. ಸೊ HP ಬಂದು ನಿಮಗೆ ಪ್ರೋ ಬುಕ್ ಬರುತ್ತೆ, 440 G8 ಅಂತ, i5 11th generation ಬರುತ್ತೆ, 16 GB RAM, 512 GB SSD. So ಇದು ಬಂದು ನಿಮಗೆ ಜಸ್ಟ್ 30,000ಲ್ಲಿ ಸಿಗುತ್ತೆ ನಿಮಗೆ. 14 ಇಂಚಸ್ ಸ್ಕ್ರೀನ್ ಬರುತ್ತೆ ನಿಮಗೆ. ಸೊ ಡೆಲ್ಲು, HP, Lenovo ಬಿಟ್ಟು ನಮ್ಮ ಹತ್ರ ಮ್ಯಾಕ್ ಬುಕ್ಸು, ಲ್ಯಾಪ್ಟಾಪ್ಸ್ ಇದೆ. ಮ್ಯಾಕ್ ಬುಕ್ಸ್ ಬಂದು ನಿಮಗೆ ಸ್ಟಾರ್ಟಿಂಗ್ ಕೇವಲ 20,000ದಿಂದನೇ ಶುರು ಆಗುತ್ತೆ ನಮ್ಮ ಹತ್ರ. ಸೊ 20,000ದಲ್ಲಿ ಬಂದು ಮ್ಯಾಕ್ ಬುಕ್ ಏರ್ ಲ್ಯಾಪ್ಟಾಪ್ಸ್ ಬರುತ್ತೆ. i5 fifth generation, 8 GB RAM, 128 GB SSD, 13 inch screen ಬರುತ್ತೆ ನಿಮಗೆ. ಸೊ 20,000 ಆಗುತ್ತೆ. ಸೊ ಇದು ಬಂದು ನಿಮಗೆ ಲೈಟ್ ವೆಯ್ಟೆಡ್ ಲ್ಯಾಪ್ಟಾಪ್ ಏರ್ ಅಂತೀವಿ. ಸೊ ಸ್ಲಿಮ್ಮೆಸ್ಟ್ ಲ್ಯಾಪ್ಟಾಪ್ ಮ್ಯಾಕ್ ಬುಕ್ಕಲ್ಲಿ ಇದು ನಮ್ಮ ಹತ್ರ ಇದೆ. ಸೊ ಮ್ಯಾಕ್ ಬುಕ್ಕಲ್ಲಿ ನೆಕ್ಸ್ಟ್ ಬಂದು ನಿಮಗೆ ಅಪ್ಗ್ರೇಡೆಡ್ ಪ್ರೋ ವರ್ಷನು ಇದೆ ನಮ್ಮ ಹತ್ರ. ಪ್ರೋ ವರ್ಷನ್ಸ್ ಬಂದು ನಿಮಗೆ i5 fifth generation, 13 inches screens ಬರುತ್ತೆ, 8 GB RAM, 512 GB SSD ಬರುತ್ತೆ. ಸೊ ಇದರ ಬೆಲೆ ಬಂದು ನಿಮಗೆ 23,000 ಆಗುತ್ತೆ ನಿಮಗೆ. ಸೊ i5, i7 ಇಲ್ದಿರ ನಿಮಗೆ M1, M2, M3 laptops ಕೂಡ ಇದೆ ನಮ್ಮ ಹತ್ರ. ಸೊ M3 chips ಲ್ಯಾಪ್ಟಾಪ್ದು ಇದೆ ನಮ್ಮ ಹತ್ರ ಮ್ಯಾಕ್ಬುಕ್ಕಲ್ಲಿ. ಮ್ಯಾಕ್ಬುಕ್ ಪ್ರೋ M3 ಬರುತ್ತೆ ನಿಮಗೆ. 8 GB RAM, 512 GB SSD, 13.3 inches screen inches ಬರುತ್ತೆ ನಿಮಗೆ. ಸೊ ಇದು ಬಂದು ನಿಮಗೆ 89,990 ಬರುತ್ತೆ ಇದರ ಬೆಲೆ ಬಂದು ನಿಮಗೆ. ಮ್ಯಾಕ್ಬುಕ್ಕಲ್ಲಿ ನಿಮಗೆ 13 inches, 14 inches plus 15 inches ಇದೆ ನಮ್ಮ ಹತ್ರ. 15 ಇಂಚಸ್ ಬಂದು ನಿಮಗೆ M3ನೇ ಬರುತ್ತೆ. 8 GB RAM, 256 GB SSD ಬರುತ್ತೆ ನಿಮಗೆ. 15 inches screen retina display ಬರುತ್ತೆ. ಸೊ ಇದರ ಪ್ರೈಸ್ ಬಂದು ನಿಮಗೆ 82,000 ಬರುತ್ತೆ ನಿಮಗೆ. ಕಾಪರ್ ಕಲರಲ್ಲಿ ಬರುತ್ತೆ ನಿಮಗೆ. ಕಾಪರ್, ಸಿಲ್ವರ್ಸ್ ಎಲ್ಲ ಥರನೂ ಬರುತ್ತೆ. ಸೊ ಇಷ್ಟವರೆಗೂ ನಾವು ರಿಫರ್ಬಿಶ್ ಲ್ಯಾಪ್ಟಾಪ್ಸ್ನ ನೋಡಿದ್ವಿ. ಸೊ ನಮ್ಮ ಹತ್ರ ರಿಫರ್ಬಿಶ್ ಲ್ಯಾಪ್ಟಾಪ್ ಇಲ್ದಿರೆ ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ಸ್ ಇದೆ. ಸೊ ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ಸ್ ಬಂದು ನಿಮಗೆ ಡೆಲ್ಲು, HP, ಆಸಸ್ಸು, gaming laptops, all in one PCs, ಡೆಸ್ಕ್ಟಾಪ್ಸು ಎಲ್ಲ ಥರನೂ ಇದೆ ನಮ್ಮ ಹತ್ರ. ಸೊ ನಮ್ಮ ಹತ್ರ ಬಂದು ವಾರಂಟಿ ನಿಮಗೆ 15K above laptops purchase ಮಾಡಿದ್ರೆ ನಿಮಗೆ 1 month spare warranty replacement ಬರುತ್ತೆ, ಪ್ಲಸ್ 1 ಇಯರ್ ಸರ್ವಿಸ್ ವಾರಂಟಿ ಬರುತ್ತೆ. ಸೊ ನಿಮಗೆ ವಾರಂಟಿ ಅಥವಾ ನಿಮಗೆ ವಾರಂಟಿ ಇಲ್ಲದ್ರೆ ನಿಮಗೆ ಬಂದು ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಕಾಂಪ್ಲಿಮೆಂಟ್ರೀಸ್ ಬರುತ್ತೆ. Bag, wireless mouse, pen drives, antivirus ಬರುತ್ತೆ. ಬನ್ನಿ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಸೊ ನೋಡಿ ಸರ್, ನಾವು ಕಮ್ಮಿ ಬೆಲೆಗೆ ಲ್ಯಾಪ್ಟಾಪ್ ಕೊಡೋಗೆ ಜೊತೆಯಲ್ಲೇ ನಿಮಗೆ ಇಷ್ಟೆಲ್ಲ ನಾವು ಗಿಫ್ಟ್ ಐಟಮ್ಸು ಕೊಡ್ತಾ ಇದ್ದೀವಿ. ಸೊ ನಿಮಗೆ ಒರಿಜಿನಲ್ ಅಡಾಪ್ಟರ್ಸು ಬರುತ್ತೆ ನಿಮಗೆ ಲ್ಯಾಪ್ಟಾಪ್ ಜೊತೆಗೆ. ಸೊ ವೈರ್ಲೆಸ್ ಮೌಸಸ್ ಒಂದು ಬರುತ್ತೆ, ಆ್ಯಂಟಿವೈರಸ್ ಒಂದು ಬರುತ್ತೆ, 64 GB pen drives ಬರುತ್ತೆ ನಿಮಗೆ. ಪ್ಲಸ್ ಅದು ಇಲ್ಲದ್ರೆ ಲ್ಯಾಪ್ಟಾಪ್ ಬ್ಯಾಗೂ ಬರುತ್ತೆ ನಿಮಗೆ. So laptop bag, pen drive, antivirus, mouses, ಇದರಲ್ಲಿ ಯಾವುದು ಎರಡು ನಾವು ಕಸ್ಟಮರ್ಸೇ ಚೂಸ್ ಮಾಡ್ಕೊಂಡು ತಗೊಳ್ಬೋದು ಇದನ್ನು. ಸೊ ಇವಾಗವರೆಗೂ ನಾವು ನ್ಯೂ ಲ್ಯಾಪ್ಟಾಪ್ಸ್ ನೋಡಿದ್ದೀವಿ, ರೀಫರ್ಬಿಶ್ ಲ್ಯಾಪ್ಟಾಪ್ಸ್ ನೋಡಿದ್ದೀವಿ. ನಮ್ಮ ಹತ್ರ ಇದೆರಡೂ ಇಲ್ದಿರೆ ನಮ್ಮ ಹತ್ರ ಸರ್ವೀಸಸ್ಸು ಇದೆ, ಆಕ್ಸೆಸರೀಸು ಇದೆ, ಪೆನ್ ಡ್ರೈವ್ಸು, ಮೌಸಸ್ಸು, ಕೀಬೋರ್ಡ್ಸು, ಸ್ಪೀಕರ್ಸು, ವೆಬ್ ಕ್ಯಾಮ್ರಾಸು ಇಸ್ಕೊಳ್ಬೋದು. ಬನ್ನಿ, ನಮ್ಮ ಸರ್ವಿಸ್ ಸೆಂಟ್ರನ್ನು ನಿಮಗೆ ತೋರಿಸ್ಕೊಡ್ತೀನಿ. ಏನೆಲ್ಲ ನಾವು ಸರ್ವಿಸ್ ಮಾಡ್ತೀವಿ ಅಂತ, ಏನೆಲ್ಲ ಸ್ಪೇರ್ಸ್ ಇದೆ ಅಂತ ನಾವು ತೋರಿಸ್ಕೊಡ್ತೀವಿ, ಬನ್ನಿ. ಸೊ ಇದೇ ನೋಡಿ ಸರ್ ನಮ್ಮ ಸರ್ವಿಸ್ ಸೆಂಟ್ರು. ಸೊ ನಾವು ಬಂದು ನಿಮಗೆ mother board replacement, keyboard replacement ಎಲ್ಲ ಥರ ಸರ್ವಿಸಸ್ ಮಾಡ್ಕೊಡ್ತೀವಿ. ಸಾಫ್ಟ್ವೇರ್ಸು, ಹಾರ್ಡ್ವೇರ್ ರಿಪ್ಲೇಸ್ಮೆಂಟ್ ಎಲ್ಲನೂ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಎಲ್ಲ ಜೆನ್ಯೂನ್ ಸ್ಪೇರ್ಸೇ ಇರುತ್ತೆ. ಬ್ಯಾಟ್ರೀಸ್ ಆಗಲಿ, ಕೀಬೋರ್ಡ್ಸ್ ಆಗಲಿ, ಅಡಾಪ್ಟರ್ಸು, ಸ್ಕ್ರೀನ್ಸು ಎಲ್ಲನೂ ಜೆನ್ಯೂನ್ ಸ್ಪೇರ್ಸೇ ಸಿಗುತ್ತೆ ನಿಮಗೆ. ಸೊ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ ಎಲ್ಲೆಲ್ಲಿ ಲೊಕೇಟ್ ಆಗಿದೆ ಅಂದರೆ ಹೈದರಾಬಾದು, ಬ್ಯಾಂಗ್ಳೂರು, ಮುಂಬೈ, ಪುಣೆ, ಚೆನ್ನೈ, ಕೋಲ್ಕತ್ತಾದಲ್ಲಿ ಕೂಡ ನಮ್ಮ ಬ್ರಾಂಚಸ್ ಇದೆ. ಸೊ ಎಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಅಂದರೆ HSR layout, Koramangala, electronic city, Jayanagar, Marathahalli, Malleshwaram, ಕಮ್ಮನಹಳ್ಳಿನಲ್ಲಿ ಕೂಡ ನಮ್ಮ ಬ್ರಾಂಚಸ್ ಇದೆ ನಿಮಗೆ. ಸೊ ಚೆನ್ನೈಲೂ ಬ್ರಾಂಚಸ್ ಇದೆ. ನೀವು ಇಲ್ಲಿ ಪರ್ಚೇಸ್ ಮಾಡಿ ಕೂಡ ಅಲ್ಲೂ ಸರ್ವಿಸ್ ಮಾಡಿಸ್ಕೊಳ್ಬೋದು, ಅಲ್ಲಿ ಪರ್ಚೇಸ್ ಮಾಡಿ ಕೂಡ ನೀವು ಇಲ್ಲೂ ಸರ್ವಿಸ್ ಮಾಡಿಸ್ಕೊಳ್ಬೋದು ನೀವು. ಸರ್, ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇಲ್ಲಾಂದರೆ ಡೈರೆಕ್ಟಾಗಿ ನಮ್ಮ ಸ್ಟೋರ್ ಕೂಡ ವಿಸಿಟ್ ಮಾಡ್ಬೋದು. ನಮ್ಮ ಸ್ಟೋರ್ ಲೊಕೇಟ್ ಆಗಿರೋ ಬಂದು ಮಲ್ಲೇಶ್ವರಂ 18th cross, Sankey Tanki road, opposite Rajkumar park ಹತ್ರನೇ ಲೊಕೇಟ್ ಆಗಿರುತ್ತೆ ಸರ್ ನಮ್ಮ ಸ್ಟೋರು.